ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
नीचे जो वो सब्सक्राइब का बटन है ना, उसको हिट कर।
ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತು ಕೊಪ್ ಹುಬ್ಬಳ್ಳಿಯ ಕೊಪ್ಪಿಕರ್ ರಸ್ತೆಯಲ್ಲಿ ಆ, ಒಂದು ಶೋರೂಮ್ ಹತ್ತಿರ ನಾವು ನಿಂತಿದ್ದೀವಿ. ಕಟಾರಿಯಾ ಶೋರೂಮ್ನಲ್ಲಿ ಅವರು ತುಂಬ ವರ್ಷಗಳಿಂದ ಇದು ರಾಮ ಭಕ್ತರು ಅಂತೇಳಿ ಅವರು ತೋರಿಸ್ಕೊಂಡು ಬರ್ತಾ ಇದ್ದಾರೆ. ಈಗ ಒಂದು ದೃಶ್ಯವನ್ನು ನೀವು ನೋಡಬಹುದು. ಇಲ್ಲಿ ಒಂದು ದೃಶ್ಯ ನೋಡಬಹುದು. ಶ್ರೀ ರಾಮ ಅವ್ರದ್ದು ಅವತಾರ ಮಾಡಿದ್ದಾರೆ ಮತ್ತು ಆ, ಸೀತಾ ಅವರ ಅವತಾರನೂ ಮಾಡಿದ್ದಾರೆ. ತುಂಬ ಸುಂದರವಾದ ಅದ್ಭುತವನ್ನು ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ ಅವರು. ಬನ್ನಿ, ಅವ್ರ ಜೊತೆಲಿ ಅವ್ರ ಮಾಲಕರಿದ್ದಾರೆ, ಮಾಲಕರ ಜೊತೆಲಿ ಮಾತಾಡ್ಕೊಳ್ಳೋಣ ಹೇಗೆ ಹೆಂಗೆ ಅಂತ ಹೇಳಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್. ಇವತ್ತಿನ ವಿಶೇಷ ಏನು ಸರ್? ಮೂರ್ತಿಗೆಲ್ಲ ಇದು ಮಾಡ್ಬಿಟ್ಟಿದ್ರ
ಸರ್. ಇವತ್ತ ಇಡೀ ದೇಶ ರಾಮಚಂದ್ರದ ಇವತ್ತು ಆ, ಪ್ರತಿಮೆ ಏನು ಸ್ಥಾಪಿತ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಇವತ್ತು ಇಡೀ ದೇಶನೇ ಇದನ್ನು ಆಚರಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮಗೊಂದು ದೊಡ್ಡ ಹೆಮ್ಮೆ. ನಾವು ರಾಮ್ ಭಕ್ತರು, ನಾವು ಬಜರಂಗಬಲಿ ಭಕ್ತರು, ಎಲ್ಲರಿಗೂ ಒಂದು ಅವಕಾಶ ಸಿಕ್ಕಿದೆ. ಇಡೀ ನಾವು ಕೊಪ್ಪಿಕರ್ ರೋಡನ್ನು ಗ್ರ್ಯಾಂಡ್ ಆಗಿ ಒಂದು ಆಚರಣೆ ಮಾಡ್ಬೇಕಂತ ಹೇಳಿ ಇವತ್ತಿಗೆ ನಮ್ಮ ಶೋರೂಮ್ ಹೊರಗೆ ಇವತ್ತು ರಾ
ನಮಸ್ಕಾರ ಸರ್.
ನಮಸ್ಕಾರ
ಸರ್, ಇವತ್ತಿನ ಏನ್ ಕಾರ್ಯಕ್ರಮ ಸರ್? ಏನ್ ನೀವು ಇದು ಮಾಡ್ತಾ ಇದ್ದೀರಾ
ಇದು ರಾಮೋತ್ಸವ ಅಂತೇಳಿ ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡಿ ನಮ್ಮ ಯುರೇಕಾ ಕಾರ್ನರ್ ವತಿಯಿಂದ ಎಲ್ಲರೂ ಮಾಲೀಕರಾಗಲಿ ನಮ್ಮ ಹುಡುಗರಾಗಲಿ ಎಲ್ಲರೂ ಕೂಡಿ ಮಾಡ್ತಾ ಇದ್ದೀವಿ. ಇವತ್ತು ಮಾರ್ನಿಂಗ್ ಪೂಜೆ ಮಾಡಿ ಆಮೇಲೆ ಸ್ವಲ್ಪ ಪ್ರಸಾದ, ಸಾಯಂಕಾಲನೂ ಪ್ರಸಾದ ಇದೆ, ಪೂಜೆ ಇದೆ
ಅಂದ್ರೆ ಇವತ್ತು ಏನೇನು ಬರೀ ಪ- ಪ್ರಸಾದ ಅಷ್ಟೇ ಇದು ಮಾಡಿದ್ರ ಏನು?
ರಾಮನ
ಶ್ರೀರಾಮನ್ಗೋಸ್ಕರ ಏನ್ ಮಾಡಿದಿರ ಸರ್?
ಸರ್. ಪೂಜೆನೂ ಮಾಡಿದ್ದೇವೆ, ರಾಮ್ ಭಟ್ ಭಜನೆನೂ ಮಾಡಿದ್ದೇವೆ ಮಾರ್ನಿಂಗ್.
ಹೌದಾ ಸರ್? ಇಲ್ಲೆಲ್ಲ ಇರೋರೆಲ್ಲ ರಾಮ್ ಭಕ್ತರೇ?
ಹಂಡ್ರೆಡ್ ಪರ್ಸೆಂಟ್ ಸರ್ ಎಲ್ಲರೂ ಜೈ ಶ್ರೀರಾಮ್.
ನೋಡಿ ಸರ್.
ಸಂಜೆ ಸಂಜೆ ಕಾಲದಲ್ಲಿ ದೀಪೋತ್ಸವವನ್ನು
ಸಾಯಂಕಾಲ ದೀಪೋತ್ಸವ ಇದೆ.
ಹೌದಾ ಸರ್? ಒಂದ್ ಪ್ರಶ್ನೆ ಕೇಳ್ತೀನಿ ಸರ್, ರಾಮ್ ಅಂದ್ರೆ ಯಾರು ಸರ್?
ರಾಮ ಅಂದ್ರೆ ಒಂದು ಹಿಂದೂಸ್ತ ಹಿಂದೂದ ಒಂದು ಫೇಸ್ ಅಂತ ಹೇಳ್ಬೋದು.
ರಾಮ ಅಂದ್ರೆ ನಮ್ಮ ಹಿಂದುತ್ವದ ಒಂದು ಇದು, ಅದು ಏನ್ ಸನಾತನದ ಬಂದಿದ್ದು ಪುರಾತನದ ನಮ್ದೇನದಲ್ಲ ಹಿಂದೂ ಒಂದು ಏನ್ ರಾಮ್ ಅಂತ ರಾಮ್ ಅಂದ್ರೆ ಏನ್ರಪ್ಪ ವಿಜಯ್ ಮಾಡಿದ ಇದು ಆ ದುಷ್ಟ ಅಸುರಲಿಂದ ಬಂದು ವಿಜಯ ಆದ ಒಂದು ದೀಪೋತ್ಸವ ಸ್ಟೈಲ್ ನಾವು ಮಾಡ್ತಾ ಇದೀವಿ ಅಷ್ಟೇ.
ಈಗ ಹಿಂದುತ್ವದಲ್ಲಿ ಅವ್ರಿಗೆ ದೇವರು ಅಂತ ಹೇಳ್ತಾರೆ, ನೀವು ನೋಡಿದ್ರೆ ಒಂದು ಫ್ರೀಡಮ್ ಫೈಟರ್ ತರ ಹೇಳ್ತಾ ಇದ್ದೀರಾ.
ಆ ದೇವರೇ ಅವರು, ಅವ್ರು ಒಂಥರ ವಿಷ್ಣು ಅಲ್ಲ, ವಿಷ್ಣು ರೂಪ ತಗೊಂಡಿದ್ದು ಅದು.
ವಿಷ್ಣು ಅವತಾರ ಇದೆ.
ಆ ವಿಷ್ಣುನ ಅವತಾರ ದ- ಇದು ಬಂದಿದ್ದು ಧರ್ತಿಗೆ ಬಂದು
ಅಂದ್ರೆ ವಿ- ವಿಷ್ಣು ಮತ್ತೆ ರಾಮ, ಶ್ರೀರಾಮ ಎರಡು ಒಂದೇನಾ?
ಒಂದೇನ ಅವ್ರ ಅವತಾರ ಅದು ಮನುಷ್ಯನ ರೂಪದಲ್ಲಿ ತಗೊಂಡಿರೋದು ಒಂದು ಅವತಾರ.
ಒಂದೇ ಸರ್, ಒಂದೇ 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 ವಿಷ್ಣುನ ಅವತಾರ ಅದು.
ಹೌದಾ ಸರ್? ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್? ಏನು ಇದ ಫಸ್ಟ್ ನೀವು ಇದು ಮಾಡ್ತಾ
ಇದು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಇದೇ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಮಾಡ್ತಾ ಇದ್ದೇವೆ.
ಇದ್ದೀರಾ? ಅದೇ ಯಾವ್ದ ಕಾರಣ ಏನು ನೀವು ಬಿಡೋ ಮಾಡೋದಷ್ಟಕ್ಕೆ? ಶ್ರೀರಾಮ ಅವರು ತುಂಬಾ ಐದು ಐದ್ನೂರು ವರ್ಷಗಳಿಂದ ಇದು ಮಾಡಿದ್ದು,
ಇವತ್ತ
ಹಾ, ಈಗ ಅವ್ರದ್ದು ಒಂದು
ಇವತ್
ನೀವು ಈಗ ಮಾಡ್ತಾ
ಸ್ಥಾನ
ಇವತ್ತು ಪ್ರತಿ
ಇದ್ದೀರಾ, ಈಗ ಭಕ್ತಿ ಜನ.
ಸಿಕ್ಕಿದೆ, ಇಷ್ಟು ವರ್ಷ ಏನಿತ್ತಲ್ಲ.
ಪ್ರತಿಷ್ಠಾಪನೆ ಜೊತೆ ಆಸೆ ಚಾಲು.
ಅವ್ರಿಗೊಂದ್ ಸ್ಥಾನ ಸಿಕ್ಕಿದೆ ಈಗ.
ಇವತ್ತು ಪ್ರತಿಷ್ಠಾಪನೆ ಆಗಿತ್ತು, ಮೂರ್ತಿ ಪ್ರತಿಷ್ಠಾಪನೆ ಆಯಿತು ಮಂದಿರ್ನಲ್ಲಿ. ಹ- ಅದರ ಸಲುವಾಗಿ ವಿಜಯ ವಿಜಯೋತ್ಸವ ಮಾಡಾಕ್ತಿದ್ದೀವಿ ನಾವು.
ಅಂದ್ರೆ ವಿಜಯೋತ್ಸವಗೋಸ್ಕರ ಇದು ಮಾಡ್ತಾ ಇದ್ದೀರಾ?
ಎಸ್ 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 ಒಂದು ಐವತ್ತು ಅಂಗಡಿ ಕೂಡಿ ಮಾಡ್ತಾ ಇದ್ವಿ ನಾವು.
ಎಷ್ಟು ಅಂಗಡಿ ಸೇರ್ಕೊಂಡು ಮಾಡ್ತಾ ಇದ್ದೀರಾ? ಆ, ದೊಡ್ಡ ಇದು ಪ್ರಮಾಣದಲ್ಲಿ ಆಗುತ್ತಾ ಇನ್ನು ಇಷ್ಟೇ ಇಲ್ಲಿಗೆ ಮುಗೀತು?
ಇನ್ನು ನ- ಸಾ- ಸಾಯಂಕಾಲ ಇನ್ನೂ ದೊಡ್ಡ ಪ್ರಮಾಣ ಇದೆ ರೀ ಸರ್.
ಏನೇನಾಗುತ್ತೆ ಸರ್?
ಪ್ರಸ ಪೂಜೆನೂ ಇದೆ, ಆಮೇಲೆ ದೀಪೋತ್ಸವ ಇದೆ, ಅನ್ನ ಸಂತರ್ಪಣೆನೂ ಇದೆ.
ರಂಗೋಲಿ ಕಾರ್ಯಕ್ರಮ ಕಾರ್ಯಕ್ರಮ ಮಾಡಿದ್ವಿ.
ಆ, ಎಲ್ಲ ಸೇರ್ಕೊಂಡೆಲ್ಲ ಇದು
ಆ, ಎಲ್ಲ ಸೇರ್ಕೊಂಡು ಮಾಡ್ತಾ ಇದೀವಿ ನಾವು.